Boeing ವಿಮಾನ ಕಂಪನಿಯ ದೊಡ್ಡ ಇಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಕೇಂದ್ರ ಬೆಂಗಳೂರಿನಲ್ಲಿ ಸ್ಥಾಪಿಸಲ್ಪಟ್ಟಿದೆ. ಈ ಕೇಂದ್ರ ಅಮೆರಿಕದ ಹೊರಗೆ Boeing ಸಂಸ್ಥೆಯ ಅತ್ಯಂತ ದೊಡ್ಡ ಇಂಜಿನಿಯರಿಂಗ್ ವ್ಯವಸ್ಥೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈ ಕೇಂದ್ರವನ್ನು ಭಾರತದ ಪ್ರಧಾನಿ ಶ್ರೀ ನರೇಂದ್ರ modi ಅವರು ಉದ್ಘಾಟಿಸಿದರು. ಎಲ್ಲರೂ ಈ ಕೇಂದ್ರದ ಸ್ಥಾಪನೆಯನ್ನು ಹೊಗಳಿ ಕೊಂಡಾಡಿದ್ದಾರೆ. ಆದರೆ ಒಂದು ಕಾಲದಲ್ಲಿ ಅತ್ಯಂತ ಗೌರವಕ್ಕೆ ಪಾತ್ರವಾಗಿ ವಿಶ್ವದ ಅತ್ಯಂತ ಪ್ರತಿಷ್ಠಿತ ವಿಮಾನ ತಯಾರಿಕಾ ಸಂಸ್ಥೆ ಎಂದು ಹೆಸರು ಮಾಡಿದ್ದ Boeing ಇತ್ತೀಚಿನ ದಿನಗಳಲ್ಲಿ ಅನೇಕ ತಾಂತ್ರಿಕ ದೋಷಯುಕ್ತ ವಿಮಾನಗಳನ್ನು ತಯಾರಿಸಿರುವ ಕಾರಣದಿಂದಾಗಿ ಮತ್ತು ಅದರೊಂದಿಗೆ ಅನೇಕ ಮಂದಿ ಪ್ರಯಾಣಿಕರು ವಿಶ್ವದಾದ್ಯಂತ Boeing ಸಂಸ್ಥೆಯ ವಿಮಾನಗಳಲ್ಲಿ ಪ್ರಯಾಣಿಸಲು ಹಿಂಜರಿಯುತ್ತಿರುವ ಹಿನ್ನೆಲೆಯಲ್ಲಿ Boeing ಸಂಸ್ಥೆ ಬಹಳಷ್ಟು ಕಳಂಕವನ್ನು ಹೊತ್ತುಕೊಂಡಿದೆ. ಬೆಂಗಳೂರಿನಲ್ಲಿ ಮತ್ತು ಅದು Karnataka ದಲ್ಲಿ Boeing ಸಂಸ್ಥೆಯ ಅತ್ಯಂತ ದೊಡ್ಡ ಇಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಕೇಂದ್ರವನ್ನು ಆರಂಭಿಸುವ ಹೊತ್ತಿನಲ್ಲೇ Boeing ಇಷ್ಟೊಂದು ಟೀಕೆಗೆ ಒಳಗಾಗಿ Boeing ಎಂದರೆ ದೋಷಯುಕ್ತ ವಿಮಾನ ಎನ್ನುವಷ್ಟರ ಮಟ್ಟಿಗೆ ಟ್ರೋಲ್ ಆಗಿರುವ ಈ ಕಂಪನಿಯ ಮುಂದಿನ ನಡೆಯೇನು ಮತ್ತು ಭವಿಷ್ಯವೇನು ಮತ್ತು ಹಾಗೆಯೇ ವಿಮಾನಯಾನ ಕಂಪನಿಗಳು ಎಷ್ಟರ ಮಟ್ಟಿಗೆ ಈ ಕಂಪನಿಯನ್ನು ತಮ್ಮ ಪ್ರಯಾಣಿಕರನ್ನು ಸಾಗಿಸಲು ಉಪಯೋಗಿಸುತ್ತಾರೆ ಎನ್ನುವ ಪ್ರಶ್ನೆಗಳು ಎದ್ದಿವೆ. ಹಿಂದಿನಿಂದಲೂ Boeing ವಿಮಾನಗಳು ಅನೇಕ ಇಂಥ ಅವಘಡಗಳಿಗೆ ಒಳಪಟ್ಟಿರುವುದು ದಾಖಲೆಯಾಗಿರುವ ಸಂಗತಿ. ವಿಮಾನ ಹಾರುತ್ತಿರುವ ಸಂದರ್ಭದಲ್ಲಿ ವಿಮಾನದ ಬಿಡಿ ಭಾಗಗಳು ಉದುರಿ ಹೋಗಿರುವುದು, ಇಂಜಿನಿನಿಂದ ಬೆಂಕಿ ಬಂದಿರುವುದು, ಕಾಕ್ಪಿಟ್ನ ಕಿಟಕಿಯ ಗಾಜು ಒಡೆದಿರುವುದು, ಟೈರ್ ಸಿಡಿದಿರುವುದು, ಹೀಗೆ ಹತ್ತು ಹಲವಾರು ಘಟನೆಗಳು. ಅದರೊಂದಿಗೆ ದೊಡ್ಡ ಅಪಘಾತಕ್ಕೀಡಾಗಿ ಪ್ರಯಾಣಿಕರ ಪ್ರಾಣಹಾನಿಯಾಗಿರುವ ಘಟನೆಗಳು ಅನೇಕ. ಆದರೆ ಕಳೆದ ತಿಂಗಳಿನಿಂದ ಈಚೆಗೆ Boeing ವಿಮಾನಗಳಲ್ಲಿ ಅನೇಕ ಸಣ್ಣ ಪುಟ್ಟ ದೋಷಗಳು ಆಗಾಗ ಕಂಡುಬರುತ್ತಿರುವುದು Boeing ನಿಜವಾಗಿಯೂ ಒಂದು ಸುರಕ್ಷಿತ ವಿಮಾನವೇ ಎಂಬ ಪ್ರಶ್ನೆಯನ್ನು ಎಲ್ಲರಲ್ಲಿ ಮೂಡಿಸಿದೆ. ಇಂದಿನವರೆಗೆ ಸುಮಾರು 415 ದೊಡ್ಡ ಅಪಘಾತಗಳಿಗೆ ಒಳಗಾಗಿರುವ Boeing ವಿಮಾನಗಳಲ್ಲಿ ಈವರೆಗೆ ಸುಮಾರು 9,000 ಜನರು ಪ್ರಾಣ ಕಳೆದುಕೊಂಡಿದ್ದಾರೆ. ಆದರೂ ಬೇರೆ ಸಾರಿಗೆಗಳಿಗೆ ಹೋಲಿಸಿದರೆ ವಿಮಾನಯಾನ ಅತ್ಯಂತ ಸುರಕ್ಷಿತ ಸಾರಿಗೆ ಎಂದು ಬೇರೆ ಸಾರಿಗೆಗಳನ್ನು ಒಳಗೊಂಡ ಅಪಘಾತಗಳಲ್ಲಿ ಸತ್ತವರ ಸಂಖ್ಯೆಯನ್ನು ಹೋಲಿಸಿ ಹೇಳಬಹುದು. Boeing ವಿಮಾನಗಳ ಪೈಕಿ ಅತ್ಯಂತ ಹೆಚ್ಚು ಅಪಘಾತಗಳಾಗಿದ್ದು Boeing 737 ವಿಮಾನ ಎಂದು ದಾಖಲಾಗಿದೆ. ಆದರೆ ವರ್ಷಕ್ಕೆ ಕೆಲವಷ್ಟೇ ಇಂಥ ವಿಮಾನದ ಬಾಡಿಯ ದೋಷಗಳು ಕಂಡುಬರುತ್ತಿದ್ದವಾದರೂ ಕಳೆದೆರಡು ತಿಂಗಳಿನಲ್ಲಿ ಹಾರುತ್ತಿದ್ದ ವಿಮಾನದ ಕಿಟಕಿ ಸಿಡಿದು ಹೊರಬಿದ್ದ ಘಟನೆಯೊಂದಿಗೆ Boeing ವಿಮಾನದಲ್ಲಿ ದೋಷಗಳು ದಿನಕ್ಕೊಂದರಂತೆ ವರದಿಯಾಗುತ್ತಿದೆ. ಈ ಕಾರಣದಿಂದಾಗಿ ಅನೇಕ ವಿಮಾನಯಾನ ಕಂಪನಿಗಳು Boeing ವಿಮಾನಗಳನ್ನು ಬಳಸಬೇಕೇ ಬೇಡವೇ ಎನ್ನುವ ಜಿಜ್ಞಾಸೆಯಲ್ಲಿವೆ. ಇತ್ತೀಚೆಗೆ ದಕ್ಷಿಣ ಅಮೆರಿಕಕ್ಕೆ ಹೋಗಿದ್ದ ಅಮೆರಿಕದ ವಿದೇಶಾಂಗ ಸಚಿವರು ಕೂಡ ತಾವು ಪ್ರಯಾಣಿಸಬೇಕಿದ್ದ Boeing ವಿಮಾನ ತಾಂತ್ರಿಕ ದೋಷ ತೋರಿಸಿದ್ದರಿಂದ ಅವರು ಬೇರೆ ವಿಮಾನದಲ್ಲಿ ಪ್ರಯಾಣಿಸಬೇಕಾಯಿತು. ಇದೆಲ್ಲ ನೋಡಿದರೆ ಮತ್ತು ಈಗಾಗಲೇ Boeing ಸುರಕ್ಷತಾ ವಿಷಯಗಳ ಬಗ್ಗೆ ಅಷ್ಟೊಂದು ತಲೆ ಕೆಡಿಸಿಕೊಳ್ಳುವುದಿಲ್ಲ ಎನ್ನುವ ಟೀಕೆಗಳನ್ನು ಗಮನಿಸಿದರೆ Boeing ಕಂಪನಿಯ ಭವಿಷ್ಯವೇನು ಎನ್ನುವ ಪ್ರಶ್ನೆಗಳು ಎಲ್ಲ ಕಡೆ ಕಾಣಿಸಿಕೊಂಡಿರುವುದು ಆಶ್ಚರ್ಯವೆನಿಸುವುದಿಲ್ಲ.